ಡೋರಾ ವಿಶೇಷ ಶಾಲೆ ಅನ್ನುವಂತ ಒಂದು ವಿಶೇಷ ಶಾಲೆನ ನಡೆಸ್ತಾ ಇದೀವಿ. ನಮ್ಮ ಶಾಲೆಯಲ್ಲಿ ಚಿಕ್ಕ ಮಕ್ಕಳಿಗೆ ಮೊದಲು ಹೇಳ್ತೀನಿ, ತುಂಬಾ ಚಿಕ್ಕ ಮಕ್ಕಳಿಗೆ ಅಂದ್ರೆ 10 ವರ್ಷದ ಒಳಗಿರುವಂತ ಮಕ್ಕಳಿಗೆ ಮಾತನಾಡುವಂತ ಒಂದು ಕಲಿಕೆಯ ಒಂದು ಟ್ರೈನಿಂಗ್ ಅನ್ನ ಕೊಡ್ತೀವಿ, ಬರವಣಿಗೆ ಟ್ರೈನಿಂಗು. ಹಾಗೆ ಮಕ್ಕಳಿಗೆ ಆಕ್ಯುಪೇಷನ್ ಥೆರಪಿ ಅಂದ್ರೆ OT ಅಲ್ಲಿ ಮಕ್ಕಳಿಗೆ ತುಂಬಾ ಬ್ಯುಸಿ ಮಾಡಿ ಮುಖ ನೋಡೋದಿಲ್ಲ ಅನ್ನೋ ಮಕ್ಕಳುಗಳಿಗೆ ಆಟಿಕೆಗಳನ್ನ ಕೊಟ್ಟು ನಮ್ಮ ಮುಖವನ್ನ ನೋಡ್ಬೇಕು, ಹಾಗೆ ಏನೇ ಒಂದು ಕೆಲಸವನ್ನ ಮಾಡುವಾಗ ಮುಖ ನೋಡ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ನ ಅರ್ಥ ಮಾಡಿಸ್ತೀವಿ. ಹಾಗೆ ಜೊತೆಗೆ ಮಗುಗೆ ಪಾಟಿ ಟ್ರೈನಿಂಗು, ಸುಸ್ಸು ಟ್ರೈನಿಂಗು ಅದನ್ನು ಕೂಡ ಕೊಡ್ತೀವಿ. ಅಂದ್ರೆ ಮಗು ಹೋಗಿ ಟಾಯ್ಲೆಟ್ ಮಾಡ್ಬೇಕು, ಚೆಡ್ಡಿಗ್ ಮಾಡ್ಕೋಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ನ ಅರ್ಥ ಮಾಡಿಸ್ತೀವಿ. ಅದಾದ ನಂತರ ನಮ್ಮ ಶಾಲೆಯಲ್ಲಿ ಇದರೆಲ್ಲ ಜೊತೆಗೆ ದಿನನಿತ್ಯ ಯೋಗ, ಡ್ಯಾನ್ಸ್ ಕೂಡ ಇರುತ್ತೆ. ಮತ್ತೆ ಆಕ್ಷನ್ ವರ್ಡ್ಸು, ರೈಮ್ಸು, ಮತ್ತೆ ನಮ್ಮ ಒಂದು ಶಾಲೆಯಲ್ಲಿ ಇಷ್ಟು ಈ ಒಂದು ಚಿಕ್ಕ ಮಕ್ಕಳಿಗೆ ಒಂದು ಸೌಲಭ್ಯವನ್ನ ಒದಗಿಸಿದೀವಿ. ಇನ್ನು ದೊಡ್ಡ ಮಕ್ಕಳು ಅಂತ ಬಂದಾಗ ಯಾವುದೇ ಒಂದು ಶಾಲೆಯಲ್ಲಿ ನಿಮ್ಗೆ ಮಕ್ಕಳನ್ನ ಅಡ್ಮಿಷನ್ ಮಾಡಿದಾಗ ಆ ಶಾಲೆಯಲ್ಲಿ ನಿಮ್ಮ ಮಕ್ಕಳಿಗೆ ಒಂದು ಎಜುಕೇಶನ್ ನಾಲೆಜ್ ಕಲಿಸ್ತಾರೆ, ಒಂದು ಬರವಣಿಗೆ ಕಲಿಸ್ಬೋದು. ಆದ್ರೆ ನಮ್ಮ ಶಾಲೆಯ ಒಂದು ವಿಶೇಷತೆ ಏನಂದ್ರೆ, ನಮ್ಮ ಶಾಲೆಯಲ್ಲಿ ನಾವೇ ಮಕ್ಕಳಿಗೆ ಅಡುಗೆ ಮನೆ ಕೆಲಸಗಳಲ್ಲಾಗಿರ್ಬೋದು, ಇಲ್ಲ ಅಂದ್ರೆ ಒಂದು ಕೆಲಸ ಕಾರ್ಯಗಳಲ್ಲಿ ಒಂದು ತೊಡಗಿಸ್ಕೊಳ್ಳಲ್ಲಿ ಬ್ಯುಸಿ ಮಾಡಿ ಅದರ ಮುಖಾಂತರ ಮಕ್ಕಳಿಗೆ ಟ್ರೈನಿಂಗ್ ಅನ್ನ ಕೊಟ್ಟು ದಾಂಪತ್ಯ ಜೀವನದಲ್ಲಿ ನಾಳೆ ಅವ್ರಿಗೆ ಎಲ್ಲಾ ಇಂಪ್ರೂವ್ಮೆಂಟ್ ಆಗಿ ಅವ್ರು ಅದರಲ್ಲಿ ಒಂದು ನಮ್ಗೆ ಒಂದು ಮದುವೆಗೆ ಇವರು ಮದ್ವೆ ಮಾಡಕ್ಕೆ ಅರ್ಹರು ಅಂತ ಅನ್ಸಿದ್ರೆ ಆ ಮಕ್ಕಳಿಗೆ ಮದುವೆಯನ್ನು ಕೂಡ ನಾವು ಮಾಡ್ಸಿದೀವಿ ಎಷ್ಟೋ ಒಂದು 3-4 ಮಕ್ಕಳಿಗೆ. ಸೊ ಇದ್ರಲ್ಲಿ ನಿಮ್ಮ ಮಕ್ಕಳಿಗೆ ನಾವು ದೊಡ್ಡ ಮಕ್ಕಳುಗಳಾದ್ರೆ ಇದ್ರಲ್ಲಿ ನಾವು ಅವರಿಗೂ ಕೂಡ ವಿದ್ಯಾಭ್ಯಾಸ, ರೈಟಿಂಗು, ಜೊತೆಗೆ ಮಕ್ಕಳಿಗೆ ಕೈ ಕೆಲಸಗಳನ್ನ ಕಲಿಸೋದು ಅಂದ್ರೆ ಒಕೇಶನಲ್ ಟ್ರೈನಿಂಗು, ಇದರಲ್ಲಿ ಮಕ್ಕಳಿಗೆ ಬಟ್ಟೆಗಳನ್ನ ಸ್ಟಿಚ್ ಮಾಡೋದು, ಬೇಸಿಕ್ ಆಗಿರುವಂತಹ ಕಂಪ್ಯೂಟರ್ ನಾಲೆಜ್ ಅದರಲ್ಲಿ ಟ್ರೈನಿಂಗ್ ಅನ್ನ ಕೊಡ್ತೀವಿ. ಜೊತೆಗೆ ಮಕ್ಕಳಿಗೆ ಕೆಲವೊಂದು ಮನೆಯ ಗೃಹಾಲಂಕಾರ ವಸ್ತುಗಳನ್ನ ಮಾಡುವಂತ ಟ್ರೈನಿಂಗ್ ಅನ್ನ ಕೊಟ್ಟು ಅದನ್ನ ಅವರ ಕೈಯಿಂದನೇ ಅದನ್ನ ನಾವು ಸೇಲ್ ಮಾಡಿಸಿ ಆ ಒಂದು ಇನ್ಕಮ್ ಅಲ್ಲೇ ಮತ್ತೆ ಆ ಮಕ್ಕಳಿಗೆ ಬೇರೆ ತರ ರೆಡಿಮೇಡ್ ರಂಗೋಲಿ, ಫೆನಾಯ್ಲು ಈ ತರ ಒಂದು ಕಾನ್ಸೆಪ್ಟ್ ಎಲ್ಲ ಮಾಡುವಂತಹ ಒಂದು ನಮ್ಮ ಶಾಲೆಯಲ್ಲಿ ನಡೀತಾ ಇದೆ. ನಮ್ಮ ಶಾಲೆಗೆ ಅಡ್ಮಿಷನ್ ಮಾಡಕ್ಕೆ ಇಷ್ಟಪಡೋರು ನಮ್ಮ ಶಾಲೆಯಲ್ಲಿ ನಮ್ದು ಏನಿದೆ ಆ ವಿಳಾಸವನ್ನ ನಾನು ಹಾಕಿರ್ತೀನಿ, ಆ ಒಂದು ವಿಳಾಸಕ್ಕೆ ಬಂದು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಲ್ತಕ್ಕದ್ದು. ಹಾಗೆ ನಮ್ಮ ಶಾಲೆಗೆ ಬಂದು ನೀವು ಕಾಂಟ್ಯಾಕ್ಟ್ ಮಾಡ್ಲಿತಕ್ಕದ್ದು, ನಿಮ್ಮ ಮಕ್ಕಳ ಒಂದು ಜೀವನವನ್ನ ರೂಪಿಸುವಂತ ಒಂದು ಕಾರ್ಯವನ್ನ ಮಾಡ್ತಿರೋ ನನ್ಗೆ ನೀವೆಲ್ಲರೂ ಎನ್ಕರೇಜ್ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ, ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ. ನಮ್ಮ ಶಾಲೆಯ ವಿಳಾಸವನ್ನ ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ಶಾಲೆಯನ್ನ ಬಂದು ನಮ್ಮ ಶಾಲೆಯಲ್ಲಿ ನಿಮ್ಮ ಮಕ್ಕಳ ತೊಂದರೆಯನ್ನ ಏನಿದೆ ಅಂತ ಹೇಳಿ ಅವ್ರಿಗೆ ಟ್ರೈನಿಂಗ್ ಅನ್ನ ಕೊಡಿಸಿ ಅವರಿಗೂ ಕೂಡ ಒಂದು ಜೀವನವಿದೆ ಅನ್ನೋಂತ ಒಂದು ಮಾಡುವಂತ ಉದ್ದೇಶ ನನ್ನ ಈ ಒಂದು ಶಾಲೆ, ನಮ್ಮ ಒಂದು ಈ ಕೂಗು ಸಂಸ್ಥೆಯ ಉದ್ದೇಶ ಆಗಿದೆ. ಈ ಶಾಲೆಯಲ್ಲಿ ನಾವು ಮಕ್ಕಳಿಗೆ ನಮ್ಮ ರೀತಿ ನಾವು ಹೇಗೆ ನಾವು ಸ್ವಾವಲಂಬನೆ ಬದುಕೊಂಡು ಸ್ವತಂತ್ರವಾಗಿ ಬದುಕ್ತಿದೀವಿ, ಆ ಮಕ್ಕಳಿಗೂ ಕೂಡ ಟ್ರೈನಿಂಗ್ ಅನ್ನ ಕೊಟ್ಟು ಅವರು ಯಾರ ಮೇಲೂ ಡಿಪೆಂಡ್ ಇಲ್ಲದೆ ಬದುಕಬೇಕು ಅನ್ನೋದೇ ನಮ್ಮ ಉದ್ದೇಶ. ಸೊ ನಾನೀಗ ಹೇಳಿರುವಂತ ಇಷ್ಟು ಕೂಡ ನಮ್ಮ ಶಾಲೆಯಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ದೊಡ್ಡ ಮಕ್ಕಳಾದ್ರೆ, ಚಿಕ್ಕ ಮಕ್ಕಳಾದ್ರೆ ಅವರವರ ಏಜಿಗೆ ತಕ್ಕ ಹಾಗೆ ವಿದ್ಯಾಭ್ಯಾಸವನ್ನ ಕೊಡಿಸುತ್ತಾ ಮತ್ತೆ ಅವರವರ ತಕ್ಕ ಏಜ್ ತಕ್ಕಂಗೆ ನಾವು ಅವ್ರಿಗೆ ಆ ಟ್ರೈನಿಂಗ್ ಅನ್ನ ಮಾಡ್ತಾ ಹೋಗ್ತೀವಿ. ನಮ್ಮ ಒಂದು ಶಾಲೆಯ ಅಡ್ರೆಸ್ ಅನ್ನ ನಾವಿಲ್ಲಿ ಮೆನ್ಷನ್ ಮಾಡ್ತೀವಿ. ಆ ಶಾಲೆಗೆ ಅಡ್ಮಿಷನ್ ಮಾಡೋರು, ಶಾಲೆಗೆ ಅಡ್ಮಿಷನ್ ಮಾಡಿ ಮಕ್ಕಳಲ್ಲಿ ಟ್ರೈನಿಂಗ್ ನ ಇಷ್ಟಪಡೋರು ನಮ್ಮನ್ನ ಬಂದು ಸಂಪರ್ಕಿಸಬೇಕಾಗಿ ವಿನಂತಿ ಕಳಿಸ್ಕೊಳ್. ನಮಸ್ಕಾರ.